ಕೇವಲ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಲಕ್ಷ್ಮಿ ನಮ್ಮಲ್ಲಿ ಸದಾ ನಮ್ಮಲ್ಲಿ ಇರಬೇಕು, ಆ ದುಡ್ಡು ನಮ್ಮ ಸದಾ ನಮಗೆ ಬರಬೇಕು. ಲಕ್ಷ್ಮಿನ ಆಹ್ವಾನ ಮಾಡುತ್ತೆ, ಲಕ್ಷ್ಮಿನ ಬರ್ಮಾಡ್ಕೊಳ್ಳುವಂಥ ತಾಕತ್ತಿದೆ ಇದಕ್ಕೆ. ನಮ್ಮ ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನಾವು ವೆಲ್ತನ್ನ ಅಟ್ರಾಕ್ಟ್ ಮಾಡ್ಬೋದು. Abhivrudhi lifestyle ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ ದೀಪಕ್ ಗುರುಜಿ ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಭಾಳ ಒಂದು ಅದ್ಭುತವಾದಂಥ ಶಕ್ತಿಯುತವುಳ್ಳಂಥ ಒಂದು ವಸ್ತುನ ತೋರಿಸ್ತಾ ಇದ್ದೀನಿ. ಯಾವುದಿದೆ ಆ ವಸ್ತು ಅಂತಂದರೆ, ತುಂಬ ಜನ ಏನು ಗೊತ್ತಾ, cinnamon stick, cinnamon powder, cinnamon ವಿಷಯದ ಬಗ್ಗೆ ಸಾಕಷ್ಟು ಕೇಳಿರ್ತೀರಾ. ಈ ಸಿನಮನ್ ಅನ್ನೋದೇನಿಲ್ಲ, ಒಂದು ಈ ಚಕ್ಕೆ ಅಂತ ಹೇಳ್ತೀವಿ. ಈ ಅದ್ಭುತವಾದಂಥ ಚಕ್ಕೆನ ನೀವು ಬಳಸ್ಕೊಂಡು ಯಾವ ರೀತಿಯ ಹಣನ ನೀವು ಅಟ್ರಾಕ್ಟ್ ಮಾಡುವಂಥದ್ದು, ಅಥವಾ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ ಅಂತ ನಾವು ತೋರಿಸಿದ್ದೀವಿ ಆಲ್ರೆಡಿ. ಆ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ನ ಬಳಸ್ಕೊಂಡು ಯಾವ ರೀತಿ ಆ ಶಕ್ತಿನ ನಾವು, ಹಣ ಬರುವಂಥ ಶಕ್ತಿನ ನಾವು ಅಟ್ರಾಕ್ಟ್ ಮಾಡುವಂಥದ್ದು. ನೋಡಿ, ಈ ಚಕ್ಕೆಗೆ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಲಕ್ಷ್ಮಿನ ಆಹ್ವಾನ ಮಾಡುತ್ತೆ, ಲಕ್ಷ್ಮಿನ ಬರ್ಮಾಡ್ಕೊಳ್ಳುವಂಥ ತಾಕತ್ತಿದೆ ಇದಕ್ಕೆ. ಸೊ ಆ ಲಕ್ಷ್ಮಿ ನಮ್ಮಲ್ಲಿ ಸದಾ ನಮ್ಮಲ್ಲಿ ಇರಬೇಕು, ಆ ದುಡ್ಡು ನಮ್ಮ ಸದಾ ನಮಗೆ ಬರಬೇಕು ಅಂತಂದರೆ ಈ ಸಿನಮನ್ ಸ್ಟಿಕ್ಕಲ್ಲಿ ಕೇವಲ ಈ nine five one three eight ಅಂತ ಬರಿಬೇಕಾದ್ರೆ, ಹಸಿರು ಪೆನ್ನಲ್ಲೇ ಬರಿಬೇಕಾದ್ರೆ, ಇದನ್ನು ಯಾವಾಗ ಮಾಡಬೇಕು ಅಂತಂದರೆ, ಈ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ ಅಂತ ನೀವು ಕೇಳಿರ್ತೀರ. ಪ್ರತಿ ತಿಂಗಳ ಮೊದಲನೇ ದಿನ, ಅಂದರೆ ಯಾವುದೇ ತಿಂಗಳ ಮೊದಲನೇ ದಿನ ಏನು ಬರುತ್ತೆ, ಆ ಮೊದಲನೇ ದಿನದಲ್ಲಿ ಒಂದು ಸ್ಪೂನಲ್ಲಿ ಈ ಸಿನಮನ್ ಪೌಡ್ರು ಅಥವಾ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡ್ರನ್ನ ನಿಮ್ಮ ಕೈ ಮೇಲೆ ಹಾಕ್ಕೊಂಡು ಬಾಗಿಲಿಂದ ಹೊರಗಡೆ ಹೋಗಿ, ಅಂದರೆ ಆಚೆಯಿಂದ ಹೋಗ್ಬಿಟ್ಟು ಒಳಗಡೆ ನೋಡಿಕೊಂಡು ಅಂತ ಬ್ಲೋ ಮಾಡಬೇಕಾಗತ್ತೆ. ಆ ಏನು ಆ ಪೌಡರ್ ಬ್ಲೋ ಮಾಡ್ತೀರಲ್ಲ, ಆ ಲಕ್ಷ್ಮಿನ ನಮ್ಮ ಮನೆಗೆ ಎಳೆದು ತರುತ್ತೆ ಅದು. ಸೊ ಈ ರೀತಿ ಸಿನಮನ್ ಪೌಡ್ರನ್ನ, ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡ್ರನ್ನ ನೀವು ಪ್ರತಿ ತಿಂಗಳ ಮೊದಲನೇ ದಿನ ಬಾಗಿಲಲ್ಲಿ ಆಚೆಯಿಂದ ನಿಂತ್ಕೊಂಡು ಆ ಬ್ಲೋ ಮಾಡೋದೇನಿದೆ ಮನೆ ಒಳಗಡೆ ಎಲ್ಲ ಹರಡಬೇಕು. ಆ ಮನೆ ಒಳಗಡೆಲ್ಲ ಹರಡಿದಾಗ ಏನಾಗುತ್ತೆ, ಆ ಅಷ್ಟು ಅದ್ಭುತವಾದಂಥ ಶಕ್ತಿ ಇದೆ, ಹಣ ಸೆಳಿ ಸೆಳೆಯುವಂಥ ಅಷ್ಟು ಅದ್ಭುತವಾದಂಥ ಶಕ್ತಿ ಇರೋದು ಈ ಸಿನಮನ್ ಸ್ಟಿಕ್ಗಾಗಲಿ ಸಿನಮನ್ ಪೌಡ್ರಿಗಾಗಲಿ ಅಷ್ಟು ಶಕ್ತಿ ಇದೆ. ಸೊ ಈ ರೀತಿ ಮಾಡ್ಕೊಂಡಾಗ ಆ ಲಕ್ಷ್ಮಿ ಸದಾ ನಮ್ಮ ಮನೇಲಿ ತುಂಬಿ ತುಳ್ಕಾಡ್ತಾರೆ. ತುಂಬ ಜನ ತಪ್ಪೇನು ಮಾಡ್ತೀರಾ ಅಂದರೆ, ಈ ಥರ ಉಫ್ ಅಂತ ಬ್ಲೋ ಅಂತೂ ಮಾಡ್ತೀರಾ, ಬ್ಲೋ ಮಾಡ್ಬಿಟ್ಟು ಬಂದು ಗುಡಿಸ್ಬಿಡ್ತೀರಾ, ಕ್ಲೀನ್ ಮಾಡಿಬಿಡ್ತೀರಾ. ನೋಡಿ, ಅದು ಕ್ಲೀನ್ ಮಾಡಬಾರ್ದು, ಅದು ಮನೆ ಇಡೀ ಹರಡಬೇಕದು. ಆ ಲಕ್ಷ್ಮಿ ತಾಯಿ ಏನು ಬರ್ತಾರಲ್ಲ ಆಚೆಯಿಂದ ಬಂದು ಇಡೀ ಮನೆಗೆ ಅದೆಲ್ಲ ಪಸರಿಸ್ಬೇಕು. ಸೊ ಆ ರೀತಿ ಆದಾಗಲೇ ನಾವು ವೆಲ್ತ್ನ ಅಟ್ರಾಕ್ಟ್ ಮಾಡೋವಂಥದ್ದು. ತುಂಬ ಜನ ಮಾಡೋವಂಥ ಮಿಸ್ಟೇಕ್ ಏನು, ಅದನ್ನು ಕ್ಲೀನ್ ಮಾಡಿಬಿಡ್ತೀರಾ, ಅದನ್ನು ಮಾ ದಯವಿಟ್ಟು ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ಉಫ್ ಅಂತ ಊದ್ಬಿಟ್ಟು ಅದನ್ನು ಅಲ್ಲೇ ಇರಕ್ಕೆ ಬಿಡಿ.
ಅದು ಅದ ಅದಷ್ಟಕ್ಕದೇ ಹೋಗುತ್ತೆ. ಎಲ್ಲೆಲ್ಲಿ ಹೋಗ್ಬೇಕೋ ಎಲ್ಲೆಲ್ಲಿ ಸೇರ್ಬೇಕೋ ಅಲ್ಲೆಲ್ಲ ಕಡೆ ಹೋಗಿ ಸೇರುತ್ತೆ. ಅದೆಲ್ಲ ಆದ್ಮೇಲೆ ಬೇಕಾದ್ರೆ ಮಾರನೇ ದಿನನೋ ಆಚೆ ದಿನನೋ ನೀವು ಮನೆ ಏನು ಸ್ವಚ್ಛ ಮಾಡ್ತೀರಲ್ವ, ಕ್ಲೀನ್ ಮಾಡ್ತೀರಲ್ಲ, ಆವಾಗ ಒರೆಸ್ಕೊಳ್ಳೋರಂತೆ. ಈಗ ಏನು ಅರ್ಜೆಂಟ್ ಇಲ್ಲ. ಆ ಘಮ ಏನಿದೆಯಲ್ಲ, ಆ ಘಮ ಅಷ್ಟು ಶಕ್ತಿ ಇದೆ. ತುಂಬ ಜನ ಆ ಸಿನಮನ್ ಪೌಡರ್ನ ವ್ಯಾಲೆಟ್ ಒಳಗಡೆನೂ ಕೂಡ ಸ್ಪ್ರಿಂಕಲ್ ಮಾಡ್ಕೊಳ್ತೀರಾ. ಆ ರೀತಿ ಮಾಡ್ಕೊಂಡಾಗ್ಲೂ ಕೂಡ ನೀವು ಕ್ಯಾಶನ್ನ ಅಟ್ರಾಕ್ಟ್ ಮಾಡ್ತೀರಾ. ಸೊ ಇವತ್ತೊಂದು ಸಿನಮನ್ ಸ್ಟಿಕ್ಕು, ಸಿನಮನ್ ಪೌಡ್ರ್ ಬಳಸ್ಕೊಂಡು ಯಾವ ರೀತಿ ವೆಲ್ತನ್ನ ಅಟ್ರಾಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಕೇವಲ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಆ ವಸ್ತು ಈ ವಸ್ತು ಏನೇನೋ ತಗೊಳ್ತಾ ಇರ್ತೀವಿ. ನಮ್ಮ ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನಾವು ವೆಲ್ತನ್ನ ಅಟ್ರಾಕ್ಟ್ ಮಾಡ್ಬೋದು, ಆ ಲಕ್ಷ್ಮಿನ ಬರ್ಮಾಡ್ಕೊಬೋದು. ಆ ಲಕ್ಷ್ಮಿನ ಅಟ್ರಾಕ್ಟ್ ಮಾಡೋದಕ್ಕೆ ಭಾಳ ಸಿಂಪಲ್ ಆಗಿರುವಂಥ ಒಂದು ಟೆಕ್ನಿಕ್ನ ಕೊಟ್ಟಿದ್ದೀನಿ. ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಅಂತ ವಂದನೆಗಳು.